Hello guys, welcome back to our another vlog. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ BSF physical ಇರೋದ್ರಿಂದ ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಇವಾಗ ನಾನು ಚಿತ್ತಾಪುರ ಸ್ಟೇಷನ್ದಲ್ಲಿದ್ದೀನಿ, ನೋಡ್ಬೋದು ಚಿತ್ತಾಪುರ ಸ್ಟೇಷನಲ್ಲಿದ್ದೀನಿ. ಸೊ ಅದಕ್ಕೆ ಇವಾಗ ನಮ್ಮ ಪಯಣ ಬೆಂಗಳೂರು ಕಡೆ. ಇವಾಗ ಟಿಕೆಟ್ ತೆಗ್ಸೋಣ, ಟಿಕೆಟ್ ತೆಗ್ಸ್ಕೊಂಡು ಬೆಂಗಳೂರು ಕೂಡ ಟ್ರೈನ್ ಇದೆ. ಇವಾಗ 10:30ಗಿದೆ. ಸೊ ಅದಕ್ಕೆ ಒಂದು 10 ಮಿನಿಟ್ ಜಲ್ದಿನೇ ಬಂದಿದ್ದೀನಿ. ಬರ್ರಿ ಟಿಕೆಟ್ ತಗೊಳ್ಳೋಣ ಹೋಗಿ. ಇವಾಗ ಟಿಕೆಟ್ ತಗೊಳ್ಳೋಣ ಬರ್ರಿ, ನಾವೇ ಇದು ಮಾಡಿ ತಗೊಳ್ಳೋಣ. ಯಲಹಂಕ ಕೊಡು, ಯಲಹಂಕ 165 Yelahanka 185 ಇದೆ. ನಮ್ಮ ಚಿತ್ತಾಪುರದ ಎಷ್ಟು ಪ್ಲೇಸಸ್ ಇವೆಲ್ಲ. ನಾಗಲಮ್ಮ ಗುಡಿ ನೋಡಿರ್ಬೋದು ನೀವು. ನಾಗಲಮ್ಮ ಗುಡಿ ಲಾಗ್ನು ಮಾಡಾಕಿದ್ದೀನಿ, ಆ ಲಾಗ್ ಇನ್ನೂ ಯಾರು ನೋಡಿಲ್ಲ ಅಂದ್ರೆ ನೋಡಿ. ನಾಗಲಮ್ಮ ಗುಡಿ ಇದೆ, ಪ್ಲಸ್ ದರ್ಗಾ ಇದೆ. ನಾಗಲಮ್ಮ ಗುಡಿ ಲಾಗ್ ಮಾಡಿದ್ದೀನಿ, ಅವನ್ನೆಲ್ಲ ಯಾರು ನೋಡಿಲ್ಲ ಇನ್ನೂ ಆ ವಿಡಿಯೋ ಹೋಗಿ ನೋಡಿ, ಆ ಕಡೆಲ್ಲ ಹಾಕಿರ್ತೀನಿ. ಬರ್ರಿ ಇವಾಗ ನಾವು ನಮ್ಮ ಟ್ರೈನ್ ಬರ್ತಾ ಇದೆ. ಸೊ ಇವಾಗ ಪ್ಲಾಟ್ಫಾರ್ಮ್ 2ದಾಗ ಹೋಗ್ಬೇಕು. ಇದು ಪ್ಲಾಟ್ಫಾರ್ಮ್ 1 ಇದೆ, ಪ್ಲಾಟ್ಫಾರ್ಮ್ 2ದಾಗ ಹೋಗೋಣ. ಆ ಕಡೆ ನಮ್ಮ ಟ್ರೈನ್ ಇದೆ, ಆ ಕಡೆ ಬರುತ್ತೆ ನಮ್ಮ ಟ್ರೈನ್. ಸೊ ಅಲ್ಲಿ ಹೋಗೋಣ. ಪ್ಲಾಟ್ಫಾರ್ಮ್ 2 ಅಲ್ಲಿ ದಾದರ್ ಎದ್ದು ಹೋಗ್ಬೇಕು, ದಾದರ್ ಎದ್ದು ಹೋಗ್ಬೇಕು ಇವಾಗ. ಬರ್ರಿ ಹೋಗೋಣ. ಜರ್ನಿ ಯಾವ ರೀತಿ ಇದೆ ಎಲ್ಲ ತೋರಿಸ್ತೀನಿ ಅಂತ, ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ವಿಡಿಯೋ ಮಾಡ್ತೀನಿ ಅಂತ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ. ಚಾನಲ್ ಇನ್ನೂ ಯಾರು ಹೊಸದಾಗಿ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನೋಡ್ರಿ ನಮ್ಮ ಚಿತ್ತಾಪುರ ಸ್ಟೇಷನ್ ಯಾವ ರೀತಿ ಇದೆ ಅಂತ. 10:30ಗಿದೆ ಟ್ರೈನು. ಸೊ ಇವಾಗ ಟ್ರೈನ್ ಬರ್ತದೆ, ಮಾತಾಡಲ್ಲಿದೆ. ಈ ಕಡೆ ಎಷ್ಟು ಜನ ಇದ್ದಾರೆ ಗೊತ್ತಾ? ನಾವು ಇವತ್ತು ಹೋಗ್ತಾ ಇದ್ದೀನಿ ಜನರಲ್ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಜನರಲ್ ಅಲ್ಲಿ ಹೆವಿ ರಶ್ ಇರುತ್ತೆ. ಯಾರೆಲ್ಲ ಜನರಲ್ ಅಲ್ಲಿ ಟ್ರಾವೆಲ್ ಮಾಡಿದಾರ ಸೊ ಅವರೆಲ್ಲ ಕಮೆಂಟ್ ಮಾಡಿ. ನೀವು ನೋಡ್ತಾ ಇರ್ಬೋದು ಟ್ರೈನ್ ಬರ್ತಾ ಇದೆ. ಬರ್ರಿ ಜಲ್ದಿ ಕೆಳಗೆ ಹೋಗೋಣ, ಜಲ್ದಿ ಹೋಗ್ಬೇಕು. ನೋಡ್ರಿ ಜನ ಎಷ್ಟು ಜನ ಇದ್ದಾರೆ. ನೋಡ್ಬೋದು ಟ್ರೈನ್ ಬಂತು.
ಬರ್ರಿ, ನಾವು ಲಾಸ್ಟ್ ಅಲ್ಲಿ ಹೋಗೋಣ. ಸ್ಟಾರ್ಟ್ ಮಾಡ್ತೀವಿ. ನೋಡಿ ಎಷ್ಟು ರಶ್ ಇದೆ ಜನರಲ್. ಜನರಲ್ ಅಲ್ಲಿ ಇದೇ ರೀತಿ ಇರುತ್ತೆ, ನೋಡ್ಬೋದು.
ನಾನೇ ಇದ್ದೀನಿ ಅಣ್ಣ.
ಜನರಲ್ ಅಲ್ಲಿ ಇಷ್ಟೇ ಇರುತ್ತೆ. ಜನರಲ್ ಇಷ್ಟೇ ನಿಂತು ಹೋಗ್ಬೇಕು. ನೋಡೋಣ, ಯಾವಾಗ ಸೀಟ್ ಸಿಗ್ತಾವ ಅವಾಗ ಕುಂತ ಹೋಗೋಣ ಅಷ್ಟೇ.
ಅಷ್ಟೇ ಅಣ್ಣ, ಇನ್ನೇನಿಲ್ಲ ನೋಡ. ಇಲ್ಲಿ ನಿಂದ್ರೇಬೇಕು ಇಲ್ಲಿ ಮುಂಜಾನೆ.
ಬ್ರೋ, ಏನ್ ಹೇಳ್ತೆ?
ಈಗ ಬೆಂಗ್ಳೂರ್ಕ್ ಹೋತ್ರ ಈಟೇ ನಿಂದಿರ್ಬೇಕು ನೋಡ್, ಮತ್ತೆಲ್ಲ ಅಲ್ಲಾಡಂಗಿಲ್ಲ ನಾವು.
ಸೊ ಇಲ್ಲೆಲ್ಲ ಎಕ್ಸ್ಟ್ರಾ ಟ್ರೈನ್ ಬೇಕು ಇಲ್ಲೆಲ್ಲ. ಅಡೆ ಎಕ್ಸ್ಟ್ರಾ ಜನರಲ್ ಬೋಗಿನೇ ಹಾಕ್ಬೇಕಾಗ್ತದೆ. ಇಲ್ಲೆಲ್ಲ ಜನ ಭಾಳ ಟ್ರಾವೆಲ್ ಮಾಡ್ತಾರೆ.
ಎಲ್ಲ ಬುಕ್ಕಿಂಗ್ ಹಾಕ್ಬೇಕಿಲ್ಲ ಅಂದ್ರೆ ಆಗದೇ ಆಗೋದಿಲ್ಲ. ಈ ಜನರಲ್ದಾಗ ಯಾರ್ಯಾರು ಬರ್ತಾರ ಆಯ್ತ್, ಹಿಂಗೆ ನಿಂತ ಹೋಗ್ಬೇಕ್. ನಾ ಹೆಂಗ್ ನಿಂತ ಹೊಂಟಿ ಹಂಗೆ ನಿಂತ ಹೋಗ್ಬೇಕು.
ಗೈಸ್, ಜೀವನದಲ್ಲಿ ಒಮ್ಮೆ ಆದರೂ ಜನರಲ್ ಬೋಗಿಲಿ ಟ್ರಾವೆಲ್ ಮಾಡಿ, ಬೆಂಗಳೂರಿಗೆ ಸ್ಪೆಷಲಿ. ನಿಮಗೆ ಗೊತ್ತಾಗುತ್ತೆ ಅವಾಗ ಜೀವನದಲ್ಲಿ ಎಷ್ಟು ಶ್ರೀಮಂತನಾಗಿರುವುದು ಎಷ್ಟು ಅವಶ್ಯಕ ಎಂದು.
6.5 hours later.
ಈಗಷ್ಟೇ ಜಸ್ಟ್ ಯಲಹಂಕ ಜಂಕ್ಷನ್ ಬಂದಿಳಿದೆ. ನೋಡ್ಬೋದು, ಟ್ರೈನ್ ಹೋಗ್ತಾ ಇದೆ. ಈಗಷ್ಟೇ ಜಸ್ಟ್ ಬಂದಿಳಿದೆ ಯಲಹಂಕ. ಏನು ನೋಡ್ತಾ ಇದ್ರಲ್ಲ, ಇದೆ ಯಲಹಂಕ ಜಂಕ್ಷನ್. ಬರ್ರಿ, ಇವಾಗ ಸ್ವಲ್ಪ ಜನರಲ್ ಬೋಗಿಲಿ ಟ್ರಾವೆಲ್ ಮಾಡಿದ್ರಿಂದ ಸೊ ನಿದ್ದೇನು ಅಷ್ಟೊಂದು ಆಗಿಲ್ಲ. ಸೊ ಇವಾಗ ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ ಅಂತ. ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಇದೆ ಯಲಹಂಕ ಜಂಕ್ಷನ್.
ಮುಂಜಾನೆ ವೇಳೆ ಚಿಲಿಪಿಲಿ ಕಲರವ ಕೇಳಿ ನಾ ಮರೆತು ಬಿಟ್ಟೆ ನನ್ನ. ತಣ್ಣನೆ ಗಾಳಿಲಿ ಹುಣ್ಣಿಮೆ ನೋಡಿ ನಾ ಮರೆತು ಬಿಟ್ಟೆ ನನ್ನ, ಆದರೂ ಮರೆತೇ ಇಲ್ಲ ನಾನಿನ್ನ.
ಗಾಯ್ಸ್, ಇಲ್ಲೆಲ್ಲ ಹೊರಗಡೆ ಮಲ್ಕೊಂಡಿದಾರಲ್ಲ, ನೀವು ಇಲ್ಲಿ ಹೊರಗಡೆನೂ ಮಲ್ಕೋಬೋದು. ನೀವು ಹಾಸಿಗೆ ಇತ್ತಂದ್ರೆ ಹೊರಗಡೆನೂ ಮಲ್ಕೋಬೋದು ಇಲ್ಲಿ. ಇಲ್ಲಾಂದ್ರೆ ನೀವೆಲ್ಲಾದ್ರೂ ರೂಮ್ ಮಾಡ್ಬೇಕಾಗುತ್ತೆ, PG ಅದು. ಯಾಕಂದ್ರೆ ನೈಟ್.
The next day.
ಬೆಳಗ್ಗೆ 5 ಗಂಟೆಗೆ, 6 ಗಂಟೆಗೆ ರಿಪೋರ್ಟಿಂಗ್ ಟೈಮ್ ಇರುತ್ತೆ. ನೀವು ಬೆಳಗ್ಗೆ 5 ಗಂಟೆಗೆ ಬರಬೇಕಾಗುತ್ತೆ. ಯಾಕಂದರೆ ಲೇಟಾಗಿ ಹೊಡೆದ್ರೆ ನೀವು ಬಿಸಿಲಲ್ಲಿ ಓಡಬೇಕಾಗುತ್ತೆ. ಸೊ ಅದಕ್ಕೆ ಜಲ್ದಿ ಬರಬೇಕು, 6 ಗಂಟೆಗೆ ಬರಬೇಕು. ಇಲ್ಲೆಲ್ಲ ಕೂಡಿಸಿ ನಿಮಗೆ 100 100 ಜನಕ್ಕೆ ಬಿಡ್ತಾರೆ ಒಳಗಡೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತೆ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ತೀನಿ. ಈಗ ಅಷ್ಟೇ ಜಸ್ಟ್ ಫಿಸಿಕಲ್ ಮುಗಿಸ್ಕೊಂಡ್ ಬಂದೆ, BSF Tradesman Physical. ಇದು 5 ಕಿಲೋಮೀಟರ್ ಇರುತ್ತೆ. ಇದರಲ್ಲಿ ಏನಿಲ್ಲ, ಜಸ್ಟ್ 12 ರೌಂಡ್ ಓಡಬೇಕು. 5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ, 5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ರಿಪೋರ್ಟಿಂಗ್ ಟೈಮ್ ಇರುತ್ತೆ. ನೀವು 5 ಗಂಟೆಗೆ ಬರ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಜಲ್ದಿ ಬಂದ್ರೆ ಬೇಗ ಓಡಿಸ್ತಾರೆ, ಇಲ್ಲಾಂದ್ರೆ ಬಿಸಿಲಲ್ಲಿ ಓಡ್ಬೇಕಾಗುತ್ತೆ. ಮತ್ತೇನೆಲ್ಲ, ಫಸ್ಟ್ ರನ್ನಿಂಗ್ ಓಡಿಸ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಏನ್ ಬೇಕಂದ್ರೆ ಅಲ್ಲಿ ಆಧಾರ್ ಕಾರ್ಡು, ನಿಮ್ಮ ಅಡ್ಮಿಟ್ ಕಾರ್ಡು, ಒಂದ್ ಎರಡು ಫೋಟೋ, ಪೆನ್ ತರಬೇಕು. ಪೆನ್ ಕಂಪಲ್ಸರಿ ತರಬೇಕು. ಯಾಕಂದ್ರೆ ಪೆನ್ ಅಲ್ಲಿ ಒಂದು ಫಾರಂ ತುಂಬದಿರ್ತದ. ಆ ಫಾರಂ ತುಂಬ ಸಲಕ ಪೆನ್ ತರಬೇಕು. ಮತ್ತು ನೀವು ಎಷ್ಟು ರೌಂಡ್ ಓಡ್ತಿರಲ್ಲ, 12 ರೌಂಡ್ ಅಂತ ನೀವೇ ನೆನ್ಪಿಟ್ಕೋಬೇಕು. ಅವ್ರಂತೂ ನಿಮ್ಗೆ ಹೇಳಲ್ಲ ಎಷ್ಟು ರೌಂಡ್ ಆಗಿದೆ ಅಂತ, ನಾವೇ ನೆನ್ಪಿಟ್ಕೋಬೇಕು. ಸೊ ಅದರಿಂದ ಪೆನ್ ಅದ. ಮತ್ತೇನಿಲ್ಲ, ಫಸ್ಟ್ ರನ್ನಿಂಗ್ ಓಡಿಸ್ತಾರೆ. 5 ಕಿಲೋಮೀಟರ್ ರನ್ನಿಂಗ್ ಪಾಸ್ ಆದ್ರೆ ಅಷ್ಟೇ ಹೈಟ ವೇಟ ಚೆಕ್ ಮಾಡ್ತಾರೆ. ನೀವು ಕ್ವಾಲಿಫೈ ಆದ್ರೆ ನೀವು ಎಷ್ಟು ನಿಮಿಷ ಓಡ್ತೀರಿ ಎಲ್ಲ ತೋರಿಸ್ತಾರೆ ಅವರು. ಇದು RFID ಕಟ್ತಾರೆ ನಿಮ್ಮ ಕಾಲಿಗೆ. RFID ಕಟ್ಟೋದ್ರಿಂದ ಅದು ಟೈಮ್ ಎಕ್ಸಾಕ್ಟ್ ಆಗಿ 24 minute, 24 minute ಒಳಗೆ ಓಡ್ಬೇಕು 5 ಕಿಲೋಮೀಟರ್. ಹೆಚ್ಚಿಗಾದ್ರೂ RFID ತೋರಿಸ್ತದೆ ಎಷ್ಟು ಕಿಲೋಮೀಟರ್, 5 ಕಿಲೋಮೀಟರ್ ಎಷ್ಟು ನಿಮಿಷ ಓಡಿರಿ ಅಂತ. ಮತ್ತೇನಿಲ್ಲ, ಈಗ ಅಷ್ಟೇ ಫಿಸಿಕಲ್ ಮುಗಿತು, ಇವಾಗ ಊರಿಗೆ ಹೋಗ್ಬೇಕು. ಯಾರ್ಯಾರೆಲ್ಲ ಫಿಸಿಕಲ್ ಅಟೆಂಡ್ ಆಗಿರಲ್ಲ ಅವರೆಲ್ಲ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾರ್ಯಾರು ಅವರಿಗೆಲ್ಲ ಬೆಸ್ಟ್ ಆಫ್ ಲಕ್. ನೋಡ್ಬೋದು ಯಾವ ಥರ ಪಬ್ಲಿಕ್ ಇದೆ ಅಂತ. ಮತ್ತೇನಿಲ್ಲ. ಸೊ ಇವಾಗ ನಾನು ಚಿತ್ತಾಪುರ ಹೋಗ್ತಾ ಇದ್ದೀನಿ, ಚಿತ್ತಾಪುರ ಹೋಗ್ತೀನಿ. ಬೈ, ವ್ಲಾಗ್ ಮಾಡ್ತಾ ಇದ್ದೀನಿ. व्लॉग बोलो आप.
कलबुर्गी।
कन्नड़ा आता?
हाँ, कलबुर्गी, मेरी कलबुर्गी।
तुम्हारा भी कलबुर्गी? कलबुर्गी में कहाँ?
कमलापुर।
कमलापुर।
आपका?
हमारा कलबुर्गी, कलबुर्गी में चिತ್ತಾಪುರ।
सीतापुर।
ಊರಲ್ಲಿ ನೋಡ್ರಿ ಎಷ್ಟು ಟ್ರಾಫಿಕ್ ಇದೆ. ಬ್ಯಾಂಗ್ಳೂರಲ್ಲಿ ಮಾತ್ರ ಹೆವಿ ಹೆವಿ ಟ್ರಾಫಿಕ್ ಇರುತ್ತೆ ಇಲ್ಲಿ. ಎಲ್ಲ ಡೆಲಿವರಿ ಬಾಯ್ದವ್ರೆಲ್ಲ ಭಾಳ ಕಷ್ಟ ಇರುತ್ತೆ. ಡೆಲಿವರಿ ಬಾಯ್ ಅವ್ರ ಝೊಮ್ಯಾಟೊ.
बहुत प्रॉब्लम।
ಎಲ್ಲರಿಗೂ ಭಾಳ ಕಷ್ಟ ಇರುತ್ತೆ ಇಲ್ಲಿ, ಕಸ್ಟಮರ್ ಎಲ್ಲ ಕರೆಕ್ಟ್ ಅಡ್ರೆಸ್ ಕೊಡಲ್ಲ ಅಂತ.
कस्टमर कस्टमर ऊपर मतलब कि जैसे कि वो उसके लोकेशन पे आने के बाद वो सही से बात नहीं करता है। वो तो बोलता है कि मैं उधर लिख के रखा हूँ, वो किसी को पूछ के आऊँ ना, ऐसा बोलता है, लेकिन मतलब नहीं करता। हाँ भैया, इधर आ रहा हूँ। Thanks.
तुम्हारा नाम?
राहुल।
ರಾಹುಲ್.
आपका नाम?
ಭೀಮರಾವ್.
हाँ, तो क्या है आपका जरा ये?
ಭೀಮರಾವ್. Bheemu vlogs ಐತೆ. ಇವಾಗ ಏನ್ ನಾನು ಮಾತಾಡಿದ್ನಲ್ಲ, ಅವ್ರು ಏನೇನೋ ಸಮಸ್ಯೆಗಳಿದಾವಂತೆ. ಸೊ ಅವ್ರಿಗೆ ಅವ್ರು ಯಾವ್ಯಾವ ತರ ಇಲ್ಲಿ ಡೆಲಿವರಿ ಬಾಯ್ಗಳಿಗೆಲ್ಲ ಯಾವ ತರ ಇಲ್ಲಿ ಸ್ಕ್ಯಾಮ್ ಮಾಡ್ತಾರೆ, ಯಾವ ತರ ಅಡ್ರೆಸ್ ಎಲ್ಲ ಬೇರೆ ಹಾಕಿ ಅವ್ರಿಗೆಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂತ ಟಾರ್ಚರ್ ಕೊಡ್ತಾರೆ ಎಷ್ಟೆಷ್ಟು ಅಂತ ಅವ್ರ ಬಗ್ಗೆ ಹೇಳ್ತಾ ಇದ್ರು ಅವ್ರು ನಂಗೆ. ಹಿಂದಿ, ಅವ್ರು ಕನ್ನಡ ಬರಲ್ಲ ಅಂತ, ಸೊ ಹಿಂದಿ ಅಂತ. ಅವ್ರು ಕಮಲಾಪುರದವ್ರ ಅಂತ, ನಮ್ ಸೈಡ್ದವ್ರೆ. ಸೊ ಮಾತಾಡ್ಸಿದೆ. ನಾ ವ್ಲಾಗ್ ಮಾಡ್ತಾ ಇದ್ನಲ್ಲ, ಅವ್ರು ನೋಡ್ತಾ ಇದ್ರು. ಸೊ ಅದಕ್ಕೆ ಮಾತಾಡ್ಸಿದ್ರು ಅವ್ರಿಗೆ. ಅವ್ರ ಯಾವ್ಯಾವ ರೀತಿ ಕಷ್ಟ ಇದೆ ಅಂತ ಹೇಳ್ಕೊತಾ ಇದ್ರು ಅವರು. ಅಷ್ಟೇ, ಇಲ್ಲೆಲ್ಲ ಬೆಂಗಳೂರು ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು. ಅಷ್ಟೇ, ಮತ್ತೇನಿಲ್ಲ. ನಾಡಪ್ರಭು ಕೆಂಪೇಗೌಡರು ಇವರು. ನೀವು ನೋಡ್ತಾ ಇದ್ರಲ್ಲ, ಇವರೇ ಬೆಂಗಳೂರನ್ನ ಕಟ್ಟಿಸಿದವರು. ನಾಡಪ್ರಭು ಕೆಂಪೇಗೌಡ, ಬೆಂಗಳೂರು ಕಟ್ಟಿದವರು ಇವರೇ. ಇವರೇ ಹೆಸರು ಇವ್ರಿಗೆ. ಇವ್ರು ಮೊದ್ಲೆಲ್ಲ ಬೆಂಗಳೂರನ್ನ ಆಳ್ವಿಕೆ ಮಾಡಿದವರು ಅವರು. ಅದಕ್ಕಾಗಿ ಅವ್ರ ಸ್ಟ್ಯಾಚು ಇದೆ. ಇವಾಗ ಹೋಗ್ಬೇಕು, ಬರ್ರಿ ಹೋಗೋಣ ಗೈಸ್. ಈಗ ಅಷ್ಟೇ ಜಸ್ಟ್ ಯಲಹಂಕ ಜಂಕ್ಷನ್ ಬಂದೆ. ನಮ್ ಟ್ರೈನ್ ಇನ್ನೂ ಲೇಟ್ ಇದೆ, ಇನ್ನೂ 1 ಅವರ್ ಇದೆ. ಸೊ ಅದಕ್ಕಾಗಿ 1 ಅವರ್ ಜಲ್ದಿನೇ ಬಂದೀನಿ, ಜಲ್ದಿ ಫಿಸಿಕಲ್ ಮುಗಿಸ್ಕೊಂಡು ಬಂದೀನಿ 1 ಅವರ್. ಇನ್ನೂ ನಮ್ಮ ಟ್ರೈನ್ 1 ಅವರ್ ಲೇಟ್ ಇದೆ. ಸೊ 1 ಅವರ್ ಇಲ್ಲೇ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಇಲ್ಲೇ ಕೂಡೋಣ. ಇವಾಗ 1 ಅವರ್ ಬಿಟ್ಟು ನಮ್ಮ ಟ್ರೈನ್ ಬರುತ್ತೆ. 7 ಗಂಟೆಗೆ ಟ್ರೈನ್ ಇದೆ, ಇವಾಗ 6 ಗಂಟೆ ಆಗಿದೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.